ವಿಶ್ವಗುರು ಬಸವಣ್ಣನವರ ಸುಕ್ಷೇತ್ರ ಕೂಡಲ ಸಂಗಮದಲ್ಲಿ ಜನವರಿ 12ರಿಂದ 14ರ ವರೆಗೆ ನಡೆಯಲಿರುವ ಸ್ವಾಭಿಮಾನಿ ಶರಣ ಮೇಳದಲ್ಲಿ ಭಾಗವಹಿಸಲು ಕರೆ ನೀಡಿದ ಚನ್ನಬಸವಾನಂದ ಸ್ವಾಮೀಜಿ. ಶರಣಮೇಳ ನಡೆಯುವ ಸ್ಥಳ ಹುವನೂರು, ಕೂಡಲ ಸಂಗಮ ಕ್ರಾಸ್, ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲೆ. 1996ರಿಂದ 2019ರವರೆಗೆ ಪೂಜ್ಯ ಮಾತಾಜಿಯವರು 24 ವರ್ಷಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ಶರಣಮೇಳ ನಡೆಸಿಕೊಂಡು ಬಂದರು. ಲಿಂಗಾಯತ ಧರ್ಮಕ್ಕೆ ಒಂದು ಚೌಕಟ್ಟನ್ನು ಹಾಕಿಕೊಟ್ಟರು. ಪೂಜ್ಯ ಮಾತಾಜಿಯವರು ಮಾರ್ಚ್ 14, 2019ರಂದು ಲಿಂಗೈಕ್ಯರಾದರು. ಪರಮ ಪೂಜ್ಯ ಮಾತಾಜಿಯವರ ಸಂಕಲ್ಪಗಳನ್ನು ಸಾಕಾರಗೊಳಿಸಲು ಬಸವ ಧರ್ಮದ ಸಂಸ್ಥಾಪನಾ ದಿನದ ನಿಮಿತ್ತ ಸ್ವಾಭಿಮಾನಿ ಶರಣಮೇಳ ಆಯೋಜಿಸಲು ತೀರ್ಮಾನಿಸಲಾಯಿತು. ನಿಷ್ಠರು ಹಾಗೂ ಲಿಂಗಾನಂದ ಅಪ್ಪಾಜಿ ಹಾಗೂ ಬಸವಾತ್ಮಜೆಯ ಕರುಳಿನ ಕುಡಿಗಳಾದ ತಾವು ತನು ಮನ ಧನದಿಂದ ಸಹಕರಿಸಬೇಕಾಗಿ ಕೋರುತ್ತೇವೆ ಎಂದು ಚನ್ನಬಸವಾನಂದ ಸ್ವಾಮೀಜಿ ತಿಳಿಸಿದರು.
ಮಹಾದೇವಿಯವರ ಮತ್ತು ಲಿಂಗಾನಂದ ಅಪ್ಪಾಜಿಯವರ ಒಂದು ಸಂಕಲ್ಪದಂತೆ ಈ ಕಾರ್ಯಕ್ರಮ ನಡೀತಾ ಇದೆ. ಈಗ ಮೂರನೆಯ ಸ್ವಾಭಿಮಾನಿ ಶರಣಮೇಳ ಬರುವ 2025ರ ಜನವರಿ 12, 13 ಮತ್ತು 14, ಭಾನುವಾರ, ಸೋಮವಾರ, ಮಂಗಳವಾರ, ಈ 3 ದಿನಗಳ ಕಾಲ ನಡೆಯಲಿರುವಂತಹ ಸ್ವಾಭಿಮಾನಿ ಶರಣಮೇಳದ ಪ್ರಚಾರಕ್ಕಾಗಿ ನಾವು ಹತ್ತಾರು ಬ್ಯಾಚ್ಗಳನ್ನು, ತಂಡಗಳನ್ನು ಮಾಡಿ ಬೀದರ್ನಿಂದ ಚಾಮರಾಜನಗರದವರೆಗೆ, ಮೈಸೂರಿನಿಂದ ಪೂನಾ, ಮುಂಬೈ, ಸಾತಾರ, ಮಹಾರಾಷ್ಟ್ರ ಮತ್ತು ತೆಲಂಗಾಣದ ಹೈದರಾಬಾದ್, ಮೆಹಬೂಬ್ ನಗರ್, ಹೀಗೆ 4-5 ರಾಜ್ಯಗಳಲ್ಲಿ ಸ್ವಾಭಿಮಾನಿ ಶರಣಮೇಳದ ಪ್ರಚಾರ ಕಾರ್ಯ ನಡೀತಾ ಇದೆ. ಸುಮಾರು 1 ಲಕ್ಷ ಜನ ನಮ್ಮ ಸ್ವಾಭಿಮಾನಿ ಶರಣಮೇಳದಲ್ಲಿ ಈ ಸಾರಿ ಭಾಗವಹಿಸಲಿದ್ದಾರೆ. ಶರಣ ಬಂಧುಗಳೇ, ಯಾವುದೇ ಜಾತಿ, ಮತ, ಪಂಥ, ಪಂಗಡಗಳ ಭೇದ ಇಲ್ಲದೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದು ಗುರು ಬಸವಣ್ಣನವರು ಸಾರುವಂತೆ ಎಲ್ಲ ಜಾತಿ, ಮತ, ಪಂಥ, ಕಾಯಕ, ಪಂಗಡದ ಜನಾಂಗದವರು ಈ ಶರಣಮೇಳದಲ್ಲಿ ಭಾಗವಹಿಸ್ತಾರೆ. ಸಾಮೂಹಿಕವಾಗಿ ಇಷ್ಟಲಿಂಗ ಪೂಜೆ, ಸಮುದಾಯ ಪ್ರಾರ್ಥನೆ, ವಚನ ಪಾರಾಯಣ ಮತ್ತು ಅನುಭವಗೋಷ್ಠಿ, ಚಿಂತನಗೋಷ್ಠಿಗಳನ್ನು 3 ದಿವಸಗಳ ಕಾಲ ವಚನ ಸಾಹಿತ್ಯದ ಒಂದು ಪ್ರವಚನ, ವಚನ ಗಾಯನ, ವಚನ ನೃತ್ಯ, ಹೀಗೆ ವೈವಿಧ್ಯಮಯ ಕಾರ್ಯಕ್ರಮಗಳು ನಡೀತವೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶರಣರಿಂದ ಶರಣರಿಗಾಗಿ ಶರಣರೇ ನಡೆಸುವಂತಹ ಮೇಳ ಇದು. ಸ್ವಾಭಿಮಾನಿ ಶರಣರ ಒಂದು ಶರಣ ಮೇಳ, ಅದ್ಭುತವಾದಂತಹ ಕಾರ್ಯಕ್ರಮ. ಕಳೆದ 2 ವರ್ಷಗಳಿಂದ ಸ್ವಾಭಿಮಾನಿ ಶರಣ ಮೇಳ ಅದ್ಭುತ ಯಶಸ್ಸನ್ನು ಕಂಡಿದೆ. ಈ ವರ್ಷ ಮೂರನೆಯ ಒಂದು ಶರಣ ಮೇಳದಲ್ಲಿ ಲಕ್ಷಾಂತರ ಜನ ಬಂದು ಭಾಗವಹಿಸ್ತಾ ಇದ್ದಾರೆ. ಬಳ್ಳಾರಿ ಜಿಲ್ಲೆಯಿಂದ ಮತ್ತು ಕಲ್ಯಾಣ ಕರ್ನಾಟಕದ ಈ ಭಾಗದಿಂದ ಅತಿ ಹೆಚ್ಚಿನ ಶರಣ ಬಂಧುಗಳು ತಾವೆಲ್ಲರೂ ಆ ಭಕ್ತಿ ಭಾವಗಳ ಸಂಗಮವಾಗಿರುವ ಕೂಡಲ ಸಂಗಮ ಸುಕ್ಷೇತ್ರಕ್ಕೆ ಬಂದು ತಮ್ಮ ಜೀವನ ಪಾವನಗೊಳಿಸಿಕೊಳ್ಬೇಕು, ಗುರು ಬಸವಣ್ಣನವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ತಮ್ಮೆಲ್ಲರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಕೂಡಲ ಸಂಗಮ ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ, ಅವರ ತಪೋಸ್ಥಾನ, ಅವರ ವಿದ್ಯಾಭ್ಯಾಸ ಮಾಡಿರತಕ್ಕಂಥ ಸ್ಥಾನ. ಕೊನೆಗೆ ಅನುಭವ ಮಂಟಪವನ್ನು ಕಟ್ಟಿ ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡಿ ಕೊನೆ ಗಳಿಗೆಯಲ್ಲಿ ಅವರು ಲಿಂಗೈಕ್ಯರಾಗಿರ್ತಕ್ಕಂಥ ಪವಿತ್ರ ಸ್ಥಾನ ಕೂಡಲ ಸಂಗಮ. ಈ ಒಂದು ಪವಿತ್ರವಾದ ಧರ್ಮಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ಒಂದು ಮೇಳ ನಡೀತಾ ಇದೆ. ಸ್ವಾಭಿಮಾನಿ ಶರಣ ಮೇಳದಲ್ಲಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತನು ಮನ ಧನದಿಂದ ಸಹಕರಿಸಿ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ಮಾನವತಾವಾದಿ ಬಸವಣ್ಣನವರಿಗೆ, ಕುಲೋದ್ಧಾರಕ ಬಸವಣ್ಣನವರಿಗೆ, ದಲಿತೋದ್ಧಾರಕ ಬಸವಣ್ಣನವರಿಗೆ, ವಚನ ಗಾರುಡಿಗ ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಸ್ವಾಭಿಮಾನಿ ಶರಣ ಮೇಳಕ್ಕೆ, ಸ್ವಾಭಿಮಾನಿ ಶರಣ ಮೇಳಕ್ಕೆ, ಡಾಕ್ಟರ್ ಜಗದ್ಗುರು ಚನ್ನಬಸವಾನಂದ ಮಹಾಸ್ವಾಮೀಜಿಯವರಿಗೆ, ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿಯವರಿಗೆ, ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿಯವರಿಗೆ.
ಜಯವಾಗಲಿ. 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 ಜಯವಾಗಲಿ.